ರಕ್ಷಿತ್ ಶೆಟ್ಟಿ ಅವರ ಪರಂವಹ ನಿರ್ಮಾಣ ಮಾಡಿರೋ ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ನ್ಯಾಯ ಎಲ್ಲಿದೆ, ಗಾಳಿ ಮಾತು ಇವೆರಡೂ ಸಿನಿಮಾಗಳ ಹಾಡುಗಳನ್ನ ಅನುಮತಿ ಪಡೆಯದೆ ಬಳಸಲಾಗಿದೆ ಅಂತ ಆರೋಪಿಸಿ ಬೆಂಗಳೂರಿನ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಕಾಪಿರೈಟ್ ಉಲ್ಲಂಘನೆ ಆರೋಪದಲ್ಲಿ ರಕ್ಷಿತ್ ಶೆಟ್ಟಿ ಅವರ ವಿರುದ್ಧವೇ ಕೇಸು ದಾಖಲಾಗಿದೆ. ಎಂಟಿಆರ್ ಮ್ಯೂಸಿಕ್ ಸಂಸ್ಥೆಯ ಪಾಲುದಾರ ನವೀನ್ ಕುಮಾರ್ ಅವರು ನೀಡಿರುವ ದೂರಿನ ಅನ್ವಯ ಕೇಸು ದಾಖಲಾಗಿದೆ. ಈ ಹಾಡುಗಳ ಹಕ್ಕು ಸ್ವಾಮ್ಯ, ಪ್ರಸಾರದ ಹಕ್ಕು ಖರೀದಿ ಮಾಡದೆ ಹಾಡುಗಳನ್ನ ಬಳಸಲಾಗಿದೆ ಅಂತ ನವೀನ್ ಕುಮಾರ್ ದೂರು ನೀಡಿದ್ದಾರೆ. ಇದೇ ರೀತಿಯ ಆರೋಪಗಳನ್ನ ಎದುರಿಸ್ತಾ ಇರುವಂತಹ ರಕ್ಷಿತ್ ಶೆಟ್ಟಿ ಅವರು ಅಭಿನಯದ ಎರಡನೇ ಸಿನಿಮಾ ಇದು. ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ ಶಾಂತಿ ಕ್ರಾಂತಿ ಸಿನಿಮಾದ ಹಾಡಿನಂತೆ ಮತ್ತೊಂದು ಹಾಡನ್ನ ಮಾಡಲಾಗಿದೆ ಅಂತ ಹೇಳಿ ಲಹರಿ ಸಂಸ್ಥೆ ಆರೋಪಿಸಿತ್ತು. ಕೇಸು ಸಹ ನಡೀತು. ಕೊನೆಗೆ ಮಾತುಕತೆಯಲ್ಲಿ ವಿವಾದ ಕೊನೆಯಾಗಿತ್ತು. ಈಗ ಮತ್ತೊಂದು ಆರೋಪ ಬಂದಿದೆ. ಆದ್ರೆ ಪರಂವಹ ಸಂಸ್ಥೆಯು ಮಾಧ್ಯಮ ಸಂಸ್ಥೆಗಳಿಗೆ ಈ ಕುರಿತಂತೆ ಪ್ರತಿಕ್ರಿಯೆ ನೀಡಿದ್ದು, ಈ ವಿಚಾರವಾಗಿ ಯಾವುದೇ ನೋಟಿಸ್ ಬಂದಿಲ್ಲ, ಬಂದ ನಂತರ ಉತ್ತರಿಸ್ತೇವೆ ಅಂತ ಪ್ರತಿಕ್ರಿಯೆ ಕೊಟ್ಟಿದೆ. ಆದ್ರೆ ಪೊಲೀಸ್ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಮುಂದೇನಾಗತ್ತೆ ಅಂತ ಕಾದು ನೋಡ್ಬೇಕಿದೆ.